ನಾರಿ ಶಕ್ತಿ ಪ್ರದರ್ಶನ ಆಗ್ತಾ ಇದೆ. ತಾಯಿ ಆಶೀರ್ವಾದ ನಮ್ಗಿರುತ್ತೆ. ತಾಯಿ ಪ್ರಾರ್ಥನೆ ಮಾಡಿದ್ರೆ ಈ ನಾಡಿಗೆ ಸಕಲ ಸಮೃದ್ಧಿಯು ಸಿಗುತ್ತೆ ಅನ್ನೋದು ಮಹಾರಾಜರ ಒಂದು ನಂಬಿಕೆ ಆಗಿತ್ತು. ಅದೇ ರೀತಿ ಇವತ್ತು ಮೈಸೂರಿನಾದ್ಯಂತ ವಿವಿಧ ಮಹಿಳಾ ಸಂಘಟನೆಗಳು ಸೇರಿ ಸುಮಾರು ಎರಡರಿಂದ ಮೂರು ಸಾವಿರ ಜನ ನಾವು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಯದುವಂಶದಿಂದ ನಮ್ಮ ರಾಜ್ಯಕ್ಕೆ ಕೊಟ್ಟಂತಹ ಎಲ್ಲ ಉಡುಗೊರೆಯನ್ನು ಇವತ್ತಿಗೆ ನಾವು ಕೃತಜ್ಞತೆ ಸಲ್ಲಿಸುವ ದಿನ ಬಂದಿದೆ. ನಾವೆಲ್ಲರೂ ಅವರಿಗೆ ಒಂದು ಅವಕಾಶವನ್ನು ಕೊಡೋಣ, ಅವ್ರು ಗೆಲ್ಲಬೇಕು ಅನ್ನೋ ವಿಶೇಷ ನಮಗಿದೆ. ಅವರಿಗಾಗಿ ನಾವೆಲ್ಲ ಮಹಿಳೆಯರು ಸಂಕಲ್ಪ ತೊಟ್ಟಿದ್ದೇವೆ. ನಾವು ಅವ್ರು ಗೆದ್ದು ಬರಬೇಕು, ನಮಗೊಂದು ಋಣ ತೀರಿಸುವ ಅವಕಾಶ ಸಿಕ್ಕಿದೆ. ಇಲ್ಲಿ ನಾವು ನಮ್ಮನ್ನು ನಾವು ದಾರಿ ತಪ್ಪಿಸ್ಕೊಳ್ದೆ ನಾವೆಲ್ಲರೂ ಅವರಿಗೆ ಒಂದು ಒಳ್ಳೆಯ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ಇಪ್ಪತ್ತಾರನೇ ತಾರೀಕು ಅವರನ್ನು ಜಯಶೀಲರನ್ನಾಗಿ ಮಾಡಬೇಕು, ಅವ್ರನ್ನ ಗೆಲ್ಲಿಸಬೇಕು ಅನ್ನೋ ಒಂದು ಸಂಕಲ್ಪ, ದೃಢ ಸಂಕಲ್ಪದೊಂದಿಗೆ ನಾವೆಲ್ಲರೂ ಇವತ್ತು ಮೆಟ್ಟಿಲುಗಳ ಮುಖಾಂತರ ತಾಯಿ ಚಾಮುಂಡೇಶ್ವರಿಯನ್ನು ಪ್ರಾರ್ಥನೆ ಮಾಡೋಣ.
ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾಗಳ ವತಿಯಿಂದ ನಾರಿ ಶಕ್ತಿಯ ಒಂದು ಕಾರ್ಯಕ್ರಮಕ್ಕೆ ಬೆಟ್ಟ ಹತ್ತುವ ಒಂದು ಕಾರ್ಯಕ್ರಮವನ್ನು ಸಹ ಇವತ್ತು ಕೊಟ್ಟಿದ್ದು, ಅದನ್ನು ನಮ್ಮ ಎಲ್ಲ ಕಾರ್ಯಕರ್ತರು, ಸಾರ್ವಜನಿಕರು ಒಟ್ಟಿಗೆ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಇನ್ನಿತರ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಹತ್ತೋ ಕೆಲಸವನ್ನು ನಾವು ಮಾಡಿದ್ದೇವೆ. ಜಗತ್ತನ್ನು ರಕ್ಷಣೆ ಮಾಡೋ ತಾಯಿ ಅವ್ರಿಗೆಲ್ಲವೂ ಗೊತ್ತಿದೆ. ಇವತ್ತಿನ ದಿನ ನಮ್ಮದೊಂದು ಕಾರ್ಯಕ್ರಮ ಮಾಡಬೇಕಾಯ್ತು, ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆ ತಾಯಿಯ ಆಶೀರ್ವಾದವನ್ನು ಪಡೀಲಿಕ್ಕೋಸ್ಕರ ಮೈಸೂರಿನ ನಮ್ಮ ಬಿ ಜೆ ಪಿ ಅಭ್ಯರ್ಥಿ ಗೆಲುವಿಗೋಸ್ಕರ ನಮ್ಮೆಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹೋಗುವಂಥ ಸಂದರ್ಭದಲ್ಲಿ ಆ ತಾಯಿಯನ್ನು ನೆನೆದು ನಮ್ಮ ಅಭ್ಯರ್ಥಿ ಯದುವೀರವ್ರನ್ನ ಗೆಲ್ಲಿಸಬೇಕು ಅನ್ನೋಕ್ಕೋಸ್ಕರ ನಾವು ಸಹ ಚಾಲನೆ ನೀಡಿದ್ದೇವೆ.
ಈ ದಿನ ನಾರಿ ಶಕ್ತಿಯರ ಪ್ರದರ್ಶನ, ನಮ್ಮ ಯದುವೀರ್ ಮಹಾರಾಜರು ಗೆಲ್ಲಿ ಅಂತ ಒಂದೊಂದು ಮೆಟ್ಲನ್ನು ಹತ್ಕೊಂಡು ಅವರ ಆಶೀರ್ವಾದ, ಚಾಮುಂಡೇಶ್ವರಿ ಆಶೀರ್ವಾದ ಇಡೀ ಮೈ ಮೈಸೂರಿಗೆ ಇದೆ. ಹಾಗಾಗಿ ಯದುವೀರ ಮಹಾರಾಜರು ಆಶೀರ್ವಾದ ಪಡಿಲಿ ಚಾಮುಂಡೇಶ್ವರಿ. ಪ್ರತಿಯೊಬ್ಬ ನಾರಿಯೂ ಕೂಡ ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಅವರ ಧ್ಯಾನನ ಮಾಡುತ್ತಾ ಅವ್ರಿಗೆ ಆಶೀರ್ವಾದ ಕೊಡಲಿ ಚಾಮುಂಡೇಶ್ವರಿ. ಆ ಶಕ್ತಿಯನ್ನು, ದೇಶದ ನಿಭಾಯಿಸೋ ಶಕ್ತಿಯನ್ನು ನೀಡಲಿ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನು ಅವರು ಜಯ ವಿಜಯಶೀಲಾಗಿ ಬರಲಿ ಅಂತ ಈ ದಿನ ನಾವು ಎಲ್ಲ ನಾರಿಯರು ಎರಡು ಸಾವಿರದಿಂದ ಮೂರು ಸಾವಿರ ಜನ ಹೇಮಾನಂದೀಶ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ಮೆಟ್ಲನ್ನು ಹತ್ತೋ ಮುಖಾಂತರ ಮಾಡ್ತಾ ಇದ್ದೀವಿ. ಮಹಿಳೆಯರೆಲ್ಲ ಸಂಕಲ್ಪ ಮಾಡೇ ಮಾಡ್ತಾರೆ ಸರ್. ಯಾಕೆಂದರೆ ನಮ್ಮ ಮೈಸೂರಿನ ಮಹಾರಾಜರಿಗೋಸ್ಕರ ನಾವು ಸಂಕಲ್ಪ ಮಾಡದೇ ಇರ್ತೀರ ಸರ್. ಮೈಸೂರಿನ ಕೊಡುಗೆನೇ ಮಹಾರಾಜರು. ನಾವು ಕುಡಿತಾರೋ ನೀರು ಮತ್ತು ಆಸ್ಪತ್ರೆ ಎಲ್ಲ ನಮ್ಮ ಮಹಾರಾಜರೇ ಇರೋದ್ರಿಂದ ನಾವು ಅವ್ರಿಗೆ ಒಂದು ಋಣಿಯಾಗಿ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹೌದು ಸರ್, ಖಂಡಿತವಾಗ್ಲೂ ಮೈಸೂರನ ಕೊಡುಗೆ ಅವರು ಅಂತ ಹೇಳಿದ್ನಲ್ಲ ಮುಂಚಿತ, ಕುಡಿಯೋ ನೀರು ನಾವು ಇರೋ ನೆಲನೇ ಅವ್ರದ್ದು ಅಂತಂದಮೇಲೆ ಅವ್ರಿಗೋಸ್ಕರ ಇಷ್ಟು ಮಾಡದಿದ್ರೆ ಹೇಗೆ? ಹಾಗಾಗಿ ಪ್ರತಿಯೊಬ್ಬ ನಾರಿಯರು ಕೂಡ ಒಂದೊಂದು ಮೆಟ್ಲನ್ನು ಹತ್ತ ಅವರ ಆ ತಾಯಿಯ ಆಶೀರ್ವಾದ ನಮ್ಮ ಯದುವೀರ್ ಮಹಾರಾಜರಿಗೆ ಇರಲಿ, ಮೈಸೂರು ಕೊಡಗನ್ನು ಗೆಲ್ ಬರಲಿ, ಜಯಿಸ್ಲಿ ಅಂತ ನಮ್ಮ ಆಶೀರ್ವಾದ.
ಹೆಣ್ಣು ಅಲ್ಲಿ ಮೈಸೂರು ಮಹಾರಾಜರು ನಮಗೆ ಕೊಟ್ಟಿರೋ ಕೊಡುಗೆಗಳು ಇದಕ್ಕಿಂತ ಇನ್ನೇನು ಬೇಕು? ಹೆಣ್ಮಕ್ಳಿಗೆ ತುಂಬ ಸಪೋರ್ಟಾಗಿ ನಿಂತಿದ್ದಾರೆ. ನಾವು ಅವ್ರಿಗೋಸ್ಕರ ಋಣ ತೀರ್ಸೋದು ಅಂತಲ್ಲ, ನಮ್ಮ ಕರ್ತವ್ಯ ಸರ್ ಇದು. ಮೈಸೂರಿಗೆ ನಾವು ಮೈಸೂರಲ್ಲಿ ಹುಟ್ಟಿದ್ದೀವಿ ಹೆಣ್ಮಕ್ಳಾಗಿ ಅಂತಂದರೆ ಆ ತಾಯಿಯ ಶಕ್ತಿ ಆಶೀರ್ವಾದ ನಿಜವಾಗ್ಲೂ. ನಾವು ಮೈಸೂರಲ್ಲಿ ಹುಟ್ಟಿರೋದೇ ಒಂದು ನಮ್ಮ ಹೆಮ್ಮೆ. ಜೊತೆಗೆ ಮೈಸೂರು ಮಹಾರಾಜರಿಗೋಸ್ಕರ ನಾವು ಮೆಟ್ಲತ್ತಿದ್ದೀವಿ ಅಂದರೆ ನಮ್ಗೆ ಇದೊಂದು ಅವಕಾಶ ಸಿಕ್ಕಿದೆ. ಸೀರಿಯಸ್ ಆಗಿ ನಮಗೆ ತುಂಬಾ ಒಂದು ಒಳ್ಳೆಯ ಅವಕಾಶ ಇದು. ನಾವೆಲ್ಲ ಭಕ್ತಿ ಭಾವದಿಂದ ಮೈಸೂರು ಮಹಾರಾಜರು ಒಂದು ತುಂಬ ಒಳ್ಳೆ ಲೀಡಲ್ಲಿ ಅವ್ರು ಬರಲಿ ಅಂತ ಸಂಪೂರ್ಣವಾಗಿ ಎಲ್ಲರೂ ಮನಸ್ಪೂರ್ವಕವಾಗಿ ಯಾರ ಒತ್ತಾಯನೂ ಇಲ್ಲ ಇಲ್ಲಿ. ನಮ್ಮ ತುಂಬ ಒಂದು ಖುಷಿ, ನಮ್ಗೆ ಅಷ್ಟು ಒಂದು ಖುಷಿ ಇದೆ. ಮೆಟ್ಲು ಪ್ರತಿಯೊಂದು ಮೆಟ್ಲು ಹತ್ತುತ್ತಾ ಇದ್ರು ಅವ್ರ ಹೆಸರು ಹೇಳ್ಕೊಂಡು ನಾವು ಹತ್ತುತ್ತಾ ಇದ್ದೀವಿ. ಖಂಡಿತ ಸರ್, ಇವತ್ತು ಇದು ಹೌದು ಸರ್, ಇದು ನಮ್ಮ ಫ್ಯಾಮಿಲಿನೇ, ನಮ್ಗೆ ಹೆಮ್ಮೆ ಥರ ನಮ್ಮ ಫ್ಯಾಮಿಲಿನೇ. ಯಾಕಂದ್ರೆ ನಮ್ಮೂರು, ನಮ್ಮ ಫ್ಯಾಮಿಲಿ ಇದೆಲ್ಲ ಬಂದ್ಬಿಟ್ಟು ನಮ್ಮದು ಅಂತಲೇ ಬರುತ್ತೆ. ನಮ್ಮ ಮೈಸೂರು ಮಹಾರಾಜರು ಅಂದರೆ ಹೆಮ್ಮೆ, ನಮ್ಮ ಹೆಮ್ಮೆ ಅವರು. ಅಂದರೆ ನಮ್ಮ ಒಂದು ಕರ್ತವ್ಯ ಇದು ಸರ್. ಹೇಳಬೇಕು ಅಂತಂದರೆ ಮೈಸೂರು ಮಹಾರಾಜರಿಗೋಸ್ಕರ ನಾವು ಏನೆಲ್ಲ ನಾವು ನಡ್ಕೊಂಡು ಹೋಗ್ತಾ ಇದ್ದೀವೋ ಅದು ಏನೇನೂ ಅಲ್ಲ. ಯಾಕಂದರೆ ಅವ್ರ ಮನೇಲಿರೋಂಥ ಹೆಣ್ಮಕ್ಳುಗಳು ನಮಗೋಸ್ಕರ ಒಂದು ಒಡವೆಯನ್ನು ಅಡ ಮಡಗಿ ಅವರು ಒಡವೆನ ಮಾರಿ ನಮಗೆ ಕುಡಿಯೋ ನೀರನ್ನ ಕೊಟ್ಟಿದ್ದಾರೆ. ಆಯಿತಾ, ನಮ್ಮನೆ ಬಾಗ್ಲಲ್ಲಿ ನಮಗೆ ಕುಡಿಯೋದಕ್ಕೆ ಒಂದು ನೀರು ಬೆಳಕು ಕೊಟ್ಟಿದ್ದಾರೆ, ಜೊತೆಗೆ ಜಾಗಗಳು ಕೊಟ್ಟಿದ್ದಾರೆ, ನಮಗೆ ಒಂದು ನೆಲೆ ಕೊಟ್ಟಿದ್ದಾರೆ. ಇಲ್ಲ ಸರ್, ಇಡೀ ರಾಜ್ಯದಲ್ಲಿ ಇದೆ ನೀರಿನ ಸಮಸ್ಯೆ, ಆದರೆ ನಮ್ಮ ಮೈಸೂರಲ್ಲಿ ಇಲ್ಲ. ಯಾಕಂದರೆ ಅದು ಅವರ ಕೊಡುಗೆ, ಮೈಸೂರು ಮಹಾರಾಜರ ಕೊಡುಗೆ ಆಗಿದೆ. ಅದರಿಂದ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸೋದು ಒಂದು ಎರಡು ಲಕ್ಷದಲ್ಲಿ ಹೆಚ್ಚು ಬರಬೇಕು ಅಂತ ಆಸೆ ಇದೆ ಸರ್. ಖಂಡಿತ ನಾವು ಬರ್ತೀವಿ ಅನ್ನೋ ನಂಬಿಕೆನೇ ಇದೆ. ಯಾಕಂದರೆ ಪ್ರತಿಯೊಬ್ಬರು ಅದೇ ಹೇಳ್ತಾ ಇರೋದು, ಮೈಸೂರು ಮಹಾರಾಜರಿಗಾದ್ರೆ ಇನ್ಯಾರಿಗೆ ಹಾಕ್ಬೇಕು ನಾವು ಓಟು? ಹಾಗಾದರೆ ಇನ್ಯಾರಿಗೆ ಹಾಕಬೇಕು? ಮೈಸೂರು ಮಹಾರಾಜರಿಗೆ ನಾವು ಹಾಕಬೇಕು ಓಟು ಸರ್.
ಇದು ಮಾನವೀಯ ಸಂದೇಶದ ಜನವಾಹಿನಿ.